ಬೈಕ್ ಮೇಲೆ ಬಂದ ಕಳ್ಳರು ಮಹಿಳೆಯ ನಾಲ್ಕು ತೊಲೆ ಚಿನ್ನದ ಸ್ಥಳಗಳತನ ಮಾಡಿರುವ ಘಟನೆಯೊಂದು ಗೋಕಾಕ್ ನಗರದ ಕೊನ್ನೂರಿನ ಮಹಾವೀರ ನಗರದಲ್ಲಿ ನಡೆದಿದೆ ಐವತ್ತೈದು ವರ್ಷದ ಲೀಲಾವತಿ ಮಹಾವೀರ ಮಲ್ಲಾಪುರೆ ಗೋಕಾಕ್ ರೈಲ್ವೆ ಸ್ಟೇಷನ್ನಿಂದ ನಡೆದುಕೊಂಡು ಬರುವುದನ್ನು ಹಿಂಬಾಲಿಸಿ ಮಹಾವೀರ ನಗರ ಬರುತ್ತಿದ್ದಂತೆ ಹೆಲ್ಮೆಟ್ ಧರಿಸಿದ್ದ ಇಬ್ಬರು ಸರಗಳೂ ಮಹಿಳೆಯ ಕುತ್ತಿಗೆಗೆ ಕೈ ಹಾಕಿ ಹರಿದುಕೊಂಡು ಪರಾರಿಯಾಗಿದ್ದಾರೆ ಇನ್ನು ಸರ ಕಳೆದುಕೊಂಡ ಮಹಿಳೆ ಸ್ವಲ್ಪ ದೂರ ಬೆನ್ನಟ್ಟಿದ್ದರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ ಬೈಕ್ ಮೇಲೆ ಬಂದ ಕಳ್ಳರು ಹೆಲ್ಮೆಟ್ ಕಪ್ಪು ಜಾಕೆಟ್ ಮತ್ತು ನಂಬರ್ ಪ್ಲೇಟ್ ಇಲ್ಲದ ಬೈಕ್ ಮೇಲೆ ಬಂದಿದ್ದಾರೆಂದು ಸರ ಕಳೆದುಕೊಂಡ ಮಹಿಳೆ ಕಣ್ಣೀರನ್ನ ಇಟ್ಟಿದ್ದಾರೆ ಇನ್ನು ನಂಬರ್ ಪ್ಲೇಟ್ ಇಲ್ಲದ ಬೈಕ್ ಮೇಲೆ ಬಂದಿದ್ದಾರೆಂದು ಸರ ಕಳೆದುಕೊಂಡ ಮಹಿಳೆ ಈಗ ಕಣ್ಣೀರನ್ನ ಇಟ್ಟಿದ್ದಾರೆ ಇನ್ನು ಸುದ್ದಿ ತಿಳಿದ ಗೋಕಾಕ್ ಸಿಪಿಐ ಸುರೇಶ್ ಪವಾರ್ ಮತ್ತು ಮತ್ತು ಗ್ರಾಮೀಣ ಪಿಎಸ್ಐ ಕಿರಣ್ ಮೋಹಿತಿಯವರು ಸಿಬು ಸಿಬ್ಬಂದಿಗಳೊಂದಿಗೆ ಘಟನಾ ಸ್ಥಳಕ್ಕೆ ದೌಡಾಯಿಸಿ ಸ್ಥಳ ಪರಿಶೀಲಿಸಿ ಮಹಿಳೆಯಿಂದ ಮಾಹಿತಿ ಪಡೆದುಕೊಂಡು ಆದಷ್ಟು ಬೇಗನೆ ಕಳ್ಳರನ್ನ ಪತ್ತೆ ಹಚ್ಚುವುದಾಗಿ ಭರವಸೆ ನೀಡಿ ಸಮಾಧಾನ ಹೇಳಿದರು ಇನ್ನು ಸರಗಳರ ಹೆಡೆಮುರಿ ಕಟ್ಟಲು ಶೋಧನೆಗಾಗಿ ಗೋಕಾಕ್ ಪೊಲೀಸರು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಎರಡು ಟೀಮ್ ರಚನೆ ಮಾಡ